ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮಹಾಮಾತೆ ಸುನಿತಾ ಕೇಜ್ರಿವಾಲ್ ಅವರು ಅರವಿಂದ್ ಕೇಜ್ರಿವಾಲ್ ಅವರ ಬದಲಾಗಿ ಚುನಾವಣಾ ರ್ಯಾಲಿಗಳನ್ನು ನಡೆಸ್ತಾರಂತೆ, ಮನೆ ಮನೆಗೆ ಹೋಗಿ ಮತಯಾಚನೆಯನ್ನು ಮಾಡ್ತಾರಂತೆ ದಿಲ್ಲಿಯಲ್ಲಿ. ಹಾಗಂತ ಸ್ವತಃ ಅವರ ಪಕ್ಷದ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ. ನಿಮಗೆ ಗೊತ್ತಿರಲಿ, ಈಕೆ ಅಸಲಿಯಾಗಿ ರಾಜಕಾರಣದಲ್ಲಿ ಈ ರೀತಿ ಮತಯಾಚನೆ ಮಾಡಿದ್ದು 2014ರಲ್ಲಿ, ಯಾವಾಗ ನರೇಂದ್ರ ಮೋದಿಯವರು ವಾರಣಾಸಿ ಕ್ಷೇತ್ರದ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿರ್ತಾರೋ ಅವರ ಎದುರುಗಡೆ ಆಮ್ ಆದ್ಮಿ ಪಕ್ಷದಿಂದ ಅರವಿಂದ್ ಕೇಜ್ರಿವಾಲ್ ಅಭ್ಯರ್ಥಿಯಾಗಿರ್ತಾರೆ ಆಮ್ ಆದ್ಮಿ ಪಕ್ಷದಿಂದ. ಆ ಸಂದರ್ಭದಲ್ಲಿ IRS ಅಧಿಕಾರಿ ಆಗಿದ್ದರೂ ಕೂಡ ಈ ಸುನಿತಾ ಕೇಜ್ರಿವಾಲ್ ಮತಯಾಚನೆಗೆ ತೆರಳಿದ್ರು, ಪ್ರಚಾರದಲ್ಲಿ ಪಾಲ್ಗೊಂಡಿದ್ದರು. ನಮ್ಮ ದೇಶದಲ್ಲಿ ಬಹಳಷ್ಟು ಸಲ ಈ ರೀತಿಯ ಅಚಾತುರ್ಯಗಳು ನಡೀತಾ ಇರ್ತವೆ, ಇದ್ರ ಬಗ್ಗೆ ಯಾರೂ ಗಂಭೀರವಾಗಿ ಪರಿಗಣಿಸೋದೇ ಇಲ್ಲ. 1975ರಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ಬಳಸ್ಕೊಂಡ್ರು ಅನ್ನುವಂಥ ಕಾರಣಕ್ಕೋಸ್ಕರ ಇಂದಿರಾ ಗಾಂಧಿ ಲೋಕಸಭಾ ಸದಸ್ಯತ್ವವನ್ನೇ ಇದೇ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅನರ್ಹಗೊಳಿಸಲಾಗಿತ್ತು, ಅಸಿಂಧುಗೊಳಿಸಲಾಗಿತ್ತು, ಅವರ ಸ್ಥಾನವನ್ನು ಅನೂರ್ಜಿತಗೊಳಿಸಲಾಗಿತ್ತು. ಮುಂದೆ ಅವರು ತುರ್ತು ಪರಿಸ್ಥಿತಿಯನ್ನು ಹೇರಿದರು. ಅದಾದಮೇಲೆ ನಡೆದಂಥ ವಿದ್ಯಮಾನಗಳು ಗೊತ್ತಿದ್ದಾವೆ. ಆದರೆ ಸುನಿತಾ ಕೇಜ್ರಿವಾಲ್ ಎನ್ನುವಂಥ ಒಬ್ಬ IRS ಅಧಿಕಾರಿ ಒಬ್ಬ ಕ್ಯಾಂಡಿಡೇಟ್ ಪರವಾಗಿ, ಅಭ್ಯರ್ಥಿಯ ಪರವಾಗಿ ಪ್ರಚಾರ ನಡೆಸ್ತಾರೆ ಅಂದರೆ ಏನರ್ಥ? ಅದಾದಮೇಲೆ 2020ರಲ್ಲಿ ಇವರು ಯಾವಾಗ ನವದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಚುನಾವಣೆಗೆ ನಿಂತಿರ್ತಾರೆ, ವಿಧಾನಸಭಾ ಚುನಾವಣೆಗೆ. ಆ ಸಂದರ್ಭದಲ್ಲಿ ಕೂಡ ಮನೆ ಮನೆಗೆ ತೆರಳಿ ಮತಯಾಚನೆಯನ್ನು ಮಾಡಿದರು ಸುನಿತಾ ಕೇಜ್ರಿವಾಲ್. ಈಗ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನದ ಅವಧಿಯನ್ನು ಮೇ 7ರವರೆಗೂ ವಿಸ್ತರಿಸಲಾಗಿದೆ. ಆತ ಹೊರಬರುವ ಯಾವ ಸಾಧ್ಯತೆಗಳು ಸದ್ಯಕ್ಕೆ ಕಾಣಿಸ್ತಾ ಇಲ್ಲ, ದಟ್ಟವಾಗಿದ್ದಾವೆ, ಆತ ಜೈಲಿನಲ್ಲೇ ಇರ್ತಾರೆ ಅಂತ. ಆ ಸಂದರ್ಭದಲ್ಲಿ ಯಾವ ನಿರ್ವಾತ ಪ್ರದೇಶ ಇದೆ ಆ ಜಾಗಕ್ಕೆ ಈಗ ಸುನಿತಾ ಕೇಜ್ರಿವಾಲ್ ಅವ್ರನ್ನ ತರುವಂಥ ಪ್ರಯತ್ನವನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ? ಅಂದರೆ ಜನರಲ್ಲಿ ಸಹಾನುಭೂತಿಯನ್ನು ಉಂಟು ಮಾಡಬೇಕು, ಅವರಲ್ಲಿ ಅನುಕಂಪವನ್ನು ಗಿಟ್ಟಿಸಬೇಕು. ಅನಗತ್ಯವಾಗಿ ನನ್ನ ಗಂಡನನ್ನು ಬಂಧಿಸಲಾಗಿದೆ, ನಾವು ನಿಮಗೋಸ್ಕರ ಕೆಲಸ ಮಾಡ್ತಾ ಇದ್ವಿ, ನಾವು ಕೆಲಸ ಮಾಡಲಾರ್ದ ಹಾಗೆ, ಚುನಾವಣೆಯಲ್ಲಿ ನಾವು ಪೈಪೋಟಿ ನೀಡಲಾರ್ದ ಹಾಗೆ ಭಾರತೀಯ ಜನತಾ ಪಕ್ಷ ಈ ರೀತಿಯಾಗಿ ಕೇಂದ್ರ ತನಿಖಾ ದಳಗಳನ್ನು ಬಳಸ್ಕೋತಾ ಇದೆ, ಜಾರಿ ನಿರ್ದೇಶನಾಲಯ ಬಳಸ್ಕೋತಾ ಇದೆ, ಅದಕ್ಕೆ ದಯವಿಟ್ಟು ನೀವೆಲ್ಲ ಮತ ಹಾಕಿ ನಮ್ಮನ್ನು ಗೆಲ್ಲಿಸಬೇಕು ಅಂತ ಮನೆ ಮನೆಗೆ ಹೋಗಿ ಈಕೆ ಅಂಗಲಾಚಲಿದ್ದಾರೆ. ಎಲ್ಲಿ ಹೋಗ್ತಾರೆ? ಮೊದಲು ಇವರು ಶನಿವಾರ ಭಾನುವಾರ ದಿವಸ ಅಂದರೆ 27, 28ನೇ ತಾರೀಕಿಗೆ ಪೂರ್ವಿ ದಿಲ್ಲಿಯಲ್ಲಿರುವಂಥ ಕುಲದೀಪ್ ಕುಮಾರ್ ಎನ್ನುವಂಥ ಲೋಕಸಭಾ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡಲಿಕ್ಕೆ ತೆರಳ್ತಾರೆ. ಅಲ್ಲಿಂದ 4 ಲೋಕಸಭಾ ಕ್ಷೇತ್ರಗಳಲ್ಲಿ ಇವರ ಮತಯಾಚನೆ, ರ್ಯಾಲಿ, ಬಹಿರಂಗ ಸಭೆ ಎಲ್ಲವೂ ಸಾಂಗೋಪಾಂಗವಾಗಿ ನೆರವೇರಲಿವೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟವಾಗಿ ಹೋಯಿತು, ಯಾವ ಅರವಿಂದ್ ಕೇಜ್ರಿವಾಲ್ ಅವರ ಸ್ಥಾನಕ್ಕೆ ಉಳಿದವರೆಲ್ಲ ಪೈಪೋಟಿ ವಹಿಸ್ತಾ ಇದ್ರು, ಕೋಟ್ ಹಾಕ್ಕೊಂಡು ರೆಡಿಯಾಗಿ ಕಾಯ್ತಾ ಇದ್ರು, ರೇಷ್ಮೆ ಸೀರೆ ಉಟ್ಕೊಂಡು ಅತಿಶಿ ಮರ್ಲೇನ ಪತ್ರಿಕಾಗೋಷ್ಠಿ ಮಾಡಿದರು. ಅದೇ ಜಾಗಕ್ಕೆ ನೀವು ಯಾರೂ ಅರ್ಹರಲ್ಲ, ಆ ಜಾಗಕ್ಕೆ ಒಬ್ಬರೇ ಒಬ್ಬ ವ್ಯಕ್ತಿ ಇರೋದು, ಅದು ಸುನಿತಾ ಕೇಜ್ರಿವಾಲ್ ಅಂತ ಪರೋಕ್ಷವಾಗಿ ಅರವಿಂದ್ ಕೇಜ್ರಿವಾಲ್ ಈ ರೀತಿಯದಾದಂಥ ಹೊಸದೊಂದು ತಂತ್ರಗಾರಿಕೆಯನ್ನು ಪ್ರಾರಂಭಿಸಿದ್ದಾರೆ. ನಿಮಗೆ ಗೊತ್ತು, ಇಂಡಿಯಾ ಅಲಯನ್ಸ್ನವರು ದಿಲ್ಲಿಯಲ್ಲಿ ನಡೆದಂಥ ಇಂಡಿಯಾ ಅಲಯನ್ಸ್ ರ್ಯಾಲಿ ಇದೆಯಲ್ಲ, ಆ ರ್ಯಾಲಿಯಲ್ಲಿ ಕೂಡ ಇದೇ ಸುನಿತಾ ಕೇಜ್ರಿವಾಲ್ ಭಾಷಣವನ್ನು ಮಾಡಿದ್ದು. ಅದಾದ ಮೇಲೆ ಜಾರ್ಖಂಡ್ನ ರಾಂಚಿಯಲ್ಲಿ ನಡೆದಂಥ ರ್ಯಾಲಿ ಇತ್ತೀಚೆಗೆ, ಆ ರ್ಯಾಲಿಯಲ್ಲಿ ಕೂಡ ಈಕೆ ಭಾಷಣ ಮಾಡ್ತಾ ನನ್ನ ಗಂಡನಿಗೆ ಇನ್ಸುಲಿನ್ನೇ ಕೊಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಜೈಲು ಅಧಿಕಾರಿಗಳ ಮೇಲೆ ಆರೋಪವನ್ನು ಮಾಡಿದರು. ಹಾಗೆ ನೋಡಿದರೆ ಜೈಲು ಖಾತೆ ಇದೆಯಲ್ಲ, ಅದು ಆಮ್ ಆದ್ಮಿ ಸರ್ಕಾರದ ಅಂಡರ್ನಲ್ಲಿ ಬರುವಂಥದ್ದು, ಹಾಗಿರುವಾಗ ಅಧೀನದಲ್ಲಿ ಬರುವಂಥದ್ದು. ಆದರೂ ಕೂಡ ಈಕೆ ಆ ರೀತಿಯಾದಂಥ ಆರೋಪವನ್ನು ಮಾಡಿದರು. ಮುಂದೆ ಅದು ಸುಳ್ಳು ಅಂತ ಸಾಬೀತಾಯಿತು, ಬೇರೆ ವಿಚಾರ. ಅದಾದಮೇಲೆ ಮೊನ್ನೆ ಮಂಗಳವಾರ, ಕಳೆದ ಮಂಗಳವಾರದಲ್ಲಿ ಹನುಮಾನ್ ಜಯಂತಿಯ ಸಂದರ್ಭದಲ್ಲಿ ಇವರು ಕನಾಟ್ ಪ್ಲೇಸ್ನಲ್ಲಿರುವಂಥ ಪ್ರಾಚೀನ ಹನುಮಾನ್ ಮಂದಿರಕ್ಕೆ ತೆರಗಿ ಅಲ್ಲಿ ಪತ್ರಕರ್ತರ ಎದುರಿಗೆ ಮಾತಾಡ್ತಾರೆ. ಮಾತಾಡಿ ಮುಂದಿನ ಬಾರಿ ಬರುವಾಗ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಕರ್ಕೊಂಡ್ಬರ್ತೀನಿ ಅಂತ ದೇವರೆದುರಿಗೆ ನಾನು ಹರಕೆ ಹೊತ್ತಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ಈಗ ಸಾರ್ವಜನಿಕ ಜೀವನಕ್ಕೆ ತಮ್ಮ ಪಾದಾರ್ಪಣೆಯನ್ನು ಮಾಡಾಗಿದೆ. ಈಕೆ ಮೊದಲಿಗೆ ಯಾವಾಗ ಮಾರ್ಚ್ 21ಕ್ಕೆ ಅರವಿಂದ್ ಕೇಜ್ರಿವಾಲ್ ಬಂಧನ ಆಯಿತು, ಅದರ ಮಾರನೇ ದಿವಸ ನಿರಂತರವಾಗಿ ಇವರು ಪತ್ರಕರ್ತರ ಜೊತೆ ನಿರಂತರವಾದ ಸಂವಾದದಲ್ಲಿದ್ದರು. ತಮ್ಮ ವಿಡಿಯೋಗಳನ್ನು ಮಾಡ್ತಾ ಎಲ್ಲ ಚಾನಲ್ಗಳಿಗೆ, ಎಕ್ಸ್ ಟ್ವಿಟರ್ ಹ್ಯಾಂಡಲ್ಗೆ ಎಲ್ಲ ಕಡೆ ಅಪ್ಲೋಡ್ ಮಾಡಿಸ್ತಾ ಇದ್ರು, ಹೇಳಿಕೆಗಳನ್ನು ಕೊಡ್ತಾಯಿದ್ರು, ಬಹಿರಂಗವಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾಯಿದ್ರು, ಜನರ ಮಧ್ಯೆ ಓಡಾಡ್ತಾ ಇದ್ರು. ಯಾವಾಗ ಸಂಜಯ್ ಸಿಂಗ್ ಬಿಡುಗಡೆ ಆಗುತ್ತೋ ಇದ್ದಕ್ಕಿದ್ದ ಹಾಗೆ ನೇಪಥ್ಯಕ್ಕೆ ಸರಿತಾರೆ ಈ ಸುನಿತಾ ಕೇಜ್ರಿವಾಲ್. ಆದರೆ ಈಗ ಸ್ವತಃ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿ ಕುಳಿತು ತಮ್ಮ ಪತ್ನಿಗೆ ಹೇಳಿ ಕಳಿಸಿದ್ದಾರೆ, ನೀನು ಈ ರೀತಿ ಅಸರ್ಟ್ ಮಾಡ್ಕೊಳ್ಳದೆ ಹೋದರೆ ನಮಗೆ ರಾಜಕೀಯ ಭವಿಷ್ಯವಿರೋದಿಲ್ಲ ಅಂತ. ನೋಡಿ, ಯಾವ ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಹೋರಾಟ ಮಾಡಿದ ಮನುಷ್ಯ ಅರವಿಂದ್ ಕೇಜ್ರಿವಾಲ್ ಈಗ ತಮ್ಮ ಪತ್ನಿಯನ್ನು ಉತ್ತರಾಧಿಕಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಯಾವ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದಂಥ ಅರವಿಂದ್ ಕೇಜ್ರಿವಾಲ್ ಈಗ ಭ್ರಷ್ಟಾಚಾರ ಆರೋಪದಲ್ಲಿ ಜೈಲಿನಲ್ಲಿದ್ದಾರೆ. ಅಂದರೆ ಇದು ಎಷ್ಟು ಅವರ ಬದುಕಿನ ವಿರೋಧಾಭಾಸ ಅನ್ನುವುದನ್ನು ನಾವು ನೋಡಬೇಕು. ಮತ್ತೆ ಏನಾಗತ್ತೆ, ಇವರ ರ್ಯಾಲಿಗಳು ಹೇಗಿರುತ್ತೆ ಸವಿಸ್ತಾರವಾಗಿ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.